ಜೊತೆ ಕೊಟ್ಟರು. ರಾಜ ಬೊಕ್ಕಸ ಬೇರೆ, ಸನ್ನಿಧಾನದ ವೈಯಕ್ತಿಕ ಆಸ್ತಿ ಬೇರೆ. ಆ ರೀತಿ ತಮ್ಮ ಸನ್ನಿಧಾನದ ವೈಯಕ್ತಿಕ ಆಸ್ತಿಯನ್ನ, ವೈಯಕ್ತಿಕ ಚಿನ್ನ ಬಂಗಾರ ಒಡವೆಗಳಲ್ಲದೆ ವಜ್ರ ವೈಢೂರ್ಯಗಳು, ಅವರೆಲ್ಲ ರಾಜಮನೆತನದವರು. ಅವತ್ತಿನ ಕಾಲಕ್ಕೆ ಸುಮಾರು 120 ವರ್ಷದ ಹಿಂದಿನ ಕಾಲಕ್ಕೆ, 100 ವರ್ಷದ ಹಿಂದೆ 5 ಕೋಟಿ ಬೆಲೆ ಬಾಳುವಂಥ ಆಭರಣಗಳನ್ನ, ರಾಜಮನೆತನದ ಆಭರಣಗಳನ್ನ ಅವರು ಮದ್ರಾಸಿಗೆ ತಗೊಂಡು ಹೋಗಿ ಮಾರಿದ್ರು. ಯಾಕಂದ್ರೆ ಇಲ್ಲಿ ಖರೀದಿ ಮಾಡೋರು ಇರಲಿಲ್ಲ. 5 ಕೋಟಿ ಅಂದ್ರೆ ಅವತ್ತಿನ ಕಾಲಕ್ಕೆ ಬಹಳ ದೊಡ್ಡದು. 100 ರೂಪಾಯಿಗೆ 10 ತೊಲಿ ಬಂಗಾರ ಬರುವಂಥ ಕಾಲದೊಳಗ 5 ಕೋಟಿ ಚಿನ್ನ ಯಾರು ಖರೀದಿ ಮಾಡ್ತಾರೆ? ಆದ್ರಿಂದ ಮದ್ರಾಸಿಗೆ ತಗೊಂಡು ಹೋಗಿ ರಾಣಿ ಕೆಂಪನಂಜಮ್ಮಣ್ಣಿಯವರ ಮತ್ತು ತನ್ನ ಪತ್ನಿ ಪ್ರತಾಪಕುಮಾರಿ ದೇವರ ಚಿನ್ನವನ್ನು ತಗೊಂಡು ಹೋಗಿ ಮದ್ರಾಸ್ನಲ್ಲಿ ಮಾರಿ ಬಂದು ಇವತ್ತು ನಮಗವರು KRS ಡ್ಯಾಮ್ನ ಕೊಟ್ಟರು. ಇವತ್ತು ಮಂಡ್ಯದಲ್ಲಿ, ಮೈಸೂರು.